ನಮಸ್ಕಾರ ಸ್ನೇಹಿತರೆ, ದಾಸರೆಂದರೆ ಪುರಂದರದಾಸರಯ್ಯ ಎನ್ನುವ ಮಾತನ್ನು ನೀವು ಕೇಳೇ ಇರುತ್ತೀರಾ. ಇಂದು ಜನವರಿ 18ರಂದು ಭಾನುವಾರ ಪುರಂದರದಾಸರ ಆರಾಧನೆಯನ್ನು ಆಚರಿಸಲಾಗುತ್ತದೆ. ಈ ವಿಡಿಯೋ ಮೂಲಕ ನಿಮಗೆ ಪುರಂದರದಾಸರ ಜೀವನ ಚರಿತ್ರೆಯನ್ನು ಹೇಳಲು ಬಯಸುತ್ತೇನೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ಕೇಳಿ ಆಲಿಸಿ ಅಂತ ಹೇಳ್ತೀನಿ. ದಾಸ ಸಮೂಹದ ಹರಿದಾಸರಲ್ಲಿ ಪ್ರಮುಖ ದಾಸರಾದ ಪುರಂದರದಾಸರು ಧ್ರುವ ತಾರೆಯಂತೆ ಬೆಳಗುತ್ತಾರೆ. ಇವರ ಜೀವನ ಬೋಧನೆಗಳು ಸಮಾಜದ ಒಳಿತಿಗಾಗಿ ಇವರು ವಹಿಸಿದ ಪಾತ್ರ ಅಮೂಲ್ಯವಾಗಿತ್ತು. ಪುರಂದರದಾಸರು ಗುರು ವ್ಯಾಸರಾಯರಿಂದ ದೀಕ್ಷೆ ಪಡೆದು ಅವರ ಮಾರ್ಗದರ್ಶನದಲ್ಲಿ ಬಂದವರು. ಪುಣೆಯ ಸಮೀಪ ಪುರಂದರಗಡದಲ್ಲಿ ಸ್ವಾರ್ಥ ದೇಶಸ್ಥರಾದ ವರದಪ್ಪ ನಾಯಕ ಎಂಬುವವರ ರತ್ನಪಡಿ ವ್ಯಾಪಾರಿಗಳಾಗಿದ್ದರು. ತಾಯಿ ರುಕ್ಮಿಣಿಬಾಯಿ ಬಹಳ ಕಾಲ ಮಕ್ಕಳಾಗದ ಕಾರಣ ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆ ಹೊತ್ತರು. ಸ್ವಾಮಿಯ ಕರುಣೆಯಿಂದ ಪುತ್ರ ಸಂತಾನವಾಯಿತು. ಹೆಸರು ಶ್ರೀನಿವಾಸ ನಾಯಕ. ಸಂಪದ್ಭರಿತವಾದ ಮನೆತನವಾದರೂ ಶ್ರೀನಿವಾಸ ನಾಯಕ ಚಿಕ್ಕಂದಿನಿಂದಲೇ ಜಿಪುಣನಾಗಿ ಹಣ, ಆಸ್ತಿ, ಒಡವೆಗಳ ವ್ಯಾಮೋಹಿಯಾಗಿ, ಮಹತ್ವಾಕಾಂಕ್ಷಿಯಾಗಿ ನಾಸ್ತಿಕನಾಗಿದ್ದು ದಾನ, ಧರ್ಮ, ದೈವದ ಮೇಲೆ ನಂಬಿಕೆಯೂ ಇರಲಿಲ್ಲ. ತಂದೆಯ ಕಾಲಾನಂತರ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿ ನವಕೋಟಿ ನಾರಾಯಣ ಎಂಬ ಖ್ಯಾತಿಯನ್ನು ಪಡೆದನು. ಶ್ರೀನಿವಾಸ ನಾಯಕನ ಪತ್ನಿ ಸರಸ್ವತಿಬಾಯಿ ಉದಾರಿ, ದಯಾಳು, ಶೀಲವಂತೆ, ದೈವಭಕ್ತೆಯಾಗಿದ್ದವಳು. ನಾಯಕ ವಿಜಯನಗರದ ವೈಭವೋಪೇತ ಬದುಕಿನ ಸವಿಯನ್ನು ಸವಿಯುತ್ತಾ ರತ್ನಪಡಿ ವ್ಯಾಪಾರದಲ್ಲಿ ನಿರತರಾಗಿದ್ದು ಜಿಪುಣಾಗ್ರೇಸರ ಚಕ್ರವರ್ತಿ ಎಂದು ಕರೆಯುತ್ತಿದ್ದರೆಂದು ಶಾಸನಗಳಲ್ಲೂ ಸಹ ಕಂಡುಬರುತ್ತದೆ. ಇದು ದಾಸರ ಪೂರ್ವಾಶ್ರಮದ ಬದುಕು. ನಾಯಕರ ಪತ್ನಿ ಸಾಧ್ವಿಯಾದ ಸರಸ್ವತಿ ಬಾಯಿಯ ಕಾರಣದಿಂದಲೇ ನಾಯಕರ ಜೀವನದಲ್ಲಿ ಮುಂದೆ ಪರಿವರ್ತನೆಯಾಯಿತು. ಆ ಕಾಲ ಬಂದಿತ್ತು. ನವಕೋಟಿ ನಾರಾಯಣ ಎಂಬ ಹೆಸರನ್ನು ಪಡೆದಿದ್ದ ಶ್ರೀನಿವಾಸ ನಾಯಕರ ಮಾಳಿಗೆ ಮನೆಯ ಮುಂದೆ ಊರಿನ ಜನರೆಲ್ಲರೂ ಸೇರಿದ್ದಾರೆ. ಶ್ರೀನಿವಾಸ ನಾಯಕರು ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತ್ರಾಭರಣಗಳನ್ನೆಲ್ಲ ಹೊರಹಾಕಿ ನಾಯಕರು ಸಾಮಾನ್ಯ ಪಂಚೆ ಶಲ್ಯ ಉಟ್ಟು ಪತ್ನಿ ಮತ್ತು ಮಕ್ಕಳೊಡನೆ ಮಾಳಿಗೆ ಮನೆಯೊಳಗಿಂದ ಹೊರಬಂದು ಧನಕನಕ ಅಷ್ಟೈಶ್ವರ್ಯಗಳಿಂದ ತುಂಬಿ ತುಳುಕಾಡುತ್ತಿದ್ದ ಮನೆಯ ಮುಂದೆ ತುಳಸಿ ನೀರು ಬಿಟ್ಟು ಶ್ರೀ ಕೃಷ್ಣಾರ್ಪಣಮಸ್ತು ಎಂದು ಎಲ್ಲವನ್ನು ಭಗವಂತನಿಗೆ ಅರ್ಪಿಸಿ ಜೈ ಜೈ ವಿಠ್ಠಲ ಪಾಂಡುರಂಗ, ಜಯ ಹರಿ ವಿಠ್ಠಲ ಪಾಂಡುರಂಗ ಎಂದು ಭಕ್ತಿ ತುಂಬಿದ ಭಾವದಿಂದ ಕುಣಿದಾಡುತ್ತಾ ನಡು ಬೀದಿಗೆ ಬಂದು ನಿಂತರು.
ಕಡು ಲೋಭಿಯಾಗಿದ್ದ ಶ್ರೀನಿವಾಸ ನಾಯಕ ಈಗ ದಾನಶೂರ ಕರ್ಣನಂತೆ ಎಲ್ಲವನ್ನೂ ಬಿಟ್ಟು ಪುರಂದರದಾಸ ಆಗಲು ಕಾರಣವೇನು? ಹುಡುಕಿದರೆ ಶ್ರೀನಿವಾಸ ನಾಯಕರ ಜನ್ಮವಾಗಿದ್ದೇ ಕಾರ್ಯಕಾರಣಕ್ಕಾಗಿ. ಈಗ ಲೀಲಾ ನಾಟಕ ಸೂತ್ರಧಾರಿ ಪಾಂಡುರಂಗ ತನ್ನ ಲೀಲೆಯನ್ನು ಶುರು ಮಾಡಿದ್ದ. ಒಂದು ಬೆಳಗ್ಗೆ ಶ್ರೀನಿವಾಸ ನಾಯಕನ ವಜ್ರದ ಮಳಿಗೆಗೆ ಒಬ್ಬ ವಯಸ್ಸಾದ ವೃದ್ಧ ಬ್ರಾಹ್ಮಣ 7-8 ವರುಷದ ಬಾಲಕನೊಂದಿಗೆ ಅಂಗಡಿ ಮುಂದೆ ಬಂದು, ಅಂದರೆ ಅದು ಭಗವಂತನಾಗಿರುತ್ತಾನೆ ಸ್ನೇಹಿತರೆ, ಬಂದು ನಿಂತನು. ನಾಯಕ ಬಡವರನ್ನು, ಭಿಕ್ಷುಕರನ್ನು, ಧರ್ಮೋಪದೇಶ ಮಾಡುವವರನ್ನು ಕಂಡರೆ ಸಿಡಿದೇಳುತ್ತಿದ್ದ. ಬ್ರಾಹ್ಮಣನನ್ನು ನೋಡಿ, ತು, ಬೆಳ್ಳಂಬೆಳಗ್ಗೆ ಅಂಗಡಿ ಬಾಗಿಲು ತೆಗೆಯುವುದೇ ತಡ, ಇವರೆಲ್ಲ ಎಲ್ಲಿಂದ ಬಂದು ವಕ್ಕರಿಸುತ್ತಾರೋ ಗೊಣಗುತ್ತಾ ಬೋಣಿ ಸಹ ಆಗಿಲ್ಲ, ತೊಲಗಾಚೆ ಎಂದು ಮುಖವನ್ನು ಸಿಂಡರಿಸಿದ. ಭಗವಂತ ಸ್ವಲ್ಪವೂ ವಿಚಲಿತನಾಗಲಿಲ್ಲ. ನೋಡಿ ಸಾಹುಕಾರರೇ, ನಾನೊಬ್ಬ ಬಡ ಬ್ರಾಹ್ಮಣ. ಈ ಬಾಲಕನಿಗೆ ಉಪನಯನದ ಕಾಲ ಮೀರುತ್ತಿದೆ. ಶ್ರೀಮಂತರಾದ ನೀವು ದೊಡ್ಡ ಮನಸ್ಸು ಮಾಡಿ ಬಾಲಕನ ಉಪನಯನಕ್ಕೆ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಎಂದನು. ಏನಂದಿರಿ? ನಿಮ್ಮ ಮಗನ ಉಪನಯನ ತಡವಾಗುವುದಕ್ಕೆ ನಾನು ಕಾರಣನೇ? ನೋಡು, ಈಗ ನನಗೆ ಬಿಡುವಿಲ್ಲ, ಗಿರಾಕಿಗಳು ಬರುವ ಸಮಯ, ನೀನು ಮತ್ತೆ ಬಾ ಎಂದನು. ಬ್ರಾಹ್ಮಣ, ಆಯಿತು ಸ್ವಾಮಿ, ನಾನು ಯಾವಾಗ ಬರಲಿ ಎಂದಾಗ ಮುಂದಿನ ವಾರ ಎಂದನು. ತಲೆ ಅಲ್ಲಾಡಿಸಿ ಹೊರಟ ಬ್ರಾಹ್ಮಣ ಪ್ರತಿ ವಾರವೂ ಬರುತ್ತಿದ್ದ. ಮುಂದಿನ ವಾರ ಎಂದು ನಾಯಕ ಹೇಳುತ್ತಲೇ ಬಂದ. ನಾ ಕೊಡೆ ನೀ ಬಿಡೆ ಭಗವಂತನ ನಾಟಕವು ಸಾಗಿತ್ತು. ವೃದ್ಧ ಬ್ರಾಹ್ಮಣ 6 ತಿಂಗಳ ಕಾಲ ಹಾಗೇ ಬಂದನು. ಹಠದಿಂದ ಬರುತ್ತಿದ್ದ ಬ್ರಾಹ್ಮಣನನ್ನು ಕಂಡು ನಾಯಕನಿಗೆ ಕೋಪ ಬಂದಿತ್ತು. ಈ ಬ್ರಾಹ್ಮಣ ಒಳ್ಳೆಯ ನಕ್ಷತ್ರಿಕನಂತೆ ಕಾಣುತ್ತಿದ್ದಾನೆ ಎಂದು ಪೆಟ್ಟಿಗೆಯಲ್ಲಿ ಕೂಡಿಟ್ಟ ಹಳೆಯ ನಾಣ್ಯಗಳನ್ನು ತಂದು ಬ್ರಾಹ್ಮಣನಿಗೆ ತೋರಿಸಿ, ಇದರಲ್ಲಿ ಒಂದು ನಾಣ್ಯ ತೆಗೆದುಕೋ ಎಂದನು. ಬ್ರಾಹ್ಮಣ ಅದನ್ನು ನೋಡಿ, ಈ ಕಿಲುಬು ನಾಣ್ಯ ಬೇಡ, ನೀನೇ ಇಟ್ಟುಕೋ, ನಿನಗೆ ಉಪಯೋಗಕ್ಕೆ ಬಂದೀತು ಎಂದು ಬಿರಬಿರನೆ ಹೊರಟನು. ನಾಯಕ ಸದ್ಯ ಪೀಡೆ ತೊಲಗಿತು ಎಂದುಕೊಂಡನು. ಅಲ್ಲಿಂದ ಹೊರಟ ಬ್ರಾಹ್ಮಣ ಬಾಲಕನೊಂದಿಗೆ ನಾಯಕನ ಮನೆಗೆ ಬಂದನು. ಸಾಧ್ವಿಯಾಗಿದ್ದ ನಾಯಕನ ಪತ್ನಿ ಸರಸ್ವತಿ ತುಳಸಿ ಪೂಜೆ ಮಾಡುತ್ತಿದ್ದಳು. ಬ್ರಾಹ್ಮಣನನ್ನು ಸ್ವಾಗತಿಸಿ ಆತಿಥ್ಯ ಮಾಡಿ ಸತ್ಕರಿಸಿ ಆತನ ಮುಖವನ್ನೇ ದಿಟ್ಟಿಸಿದಳು. 60-65ರ ವೃದ್ಧ ಬ್ರಾಹ್ಮಣ, ಕೂದಲು ನೆರೆದಿದೆ, ದೇಹ ಮುಪ್ಪಾಗಿದ್ದರೂ ಮುಖದಲ್ಲಿ ತೇಜಸ್ಸು, ಆ ಕಣ್ಣುಗಳಲ್ಲಿ ಹೊಳೆವ ಕಾಂತಿ, ಬಾಯಲ್ಲಿ ಮಂತ್ರೋಚ್ಚಾರಣೆ, ಕೈಯಲ್ಲಿ ಊರುಗೋಲು, ಪುಟ್ಟ ಗಂಟು ಹಿಡಿದಿದ್ದ 7-8 ವರ್ಷದ ಬಾಲಕ.
ಪೂಜ್ಯರೇ, ತಾವು ಯಾರು, ಯಾವ ಊರು, ತಮ್ಮ ನಾಮಧೇಯವೇನು, ನನ್ನಿಂದ ನಿಮಗೆ ಏನಾಗಬೇಕು ಎಂದು ಸರಸ್ವತಿ ಕೇಳಿದಳು. ಬ್ರಾಹ್ಮಣನು, ಸಾಧ್ವಿ, ನನ್ನ ಹೆಸರು ನಾರಾಯಣಾಚಾರ್ಯ, ನನ್ನ ಊರು ವೈಕುಂಠಪುರ. ಈ ಬಾಲಕನಿಗೆ ಬ್ರಹ್ಮೋಪದೇಶ ಕೊಡಿಸಲು ನಿಶ್ಚಯಿಸಿದ್ದೇನೆ. ನೀವು ಆಗರ್ಭ ಶ್ರೀಮಂತರೆಂದು ಕೇಳಿರುವೆ. ಬಾಲಕನ ಉಪನಯನಕ್ಕೆ ಧನ ಸಹಾಯ ಮಾಡಿ ಎಂದನು. ಆಕೆ ದುಃಖದಿಂದ, ಸ್ವಾಮಿ, ನನ್ನ ಪತಿ ಹಾಕಿದ ಲಕ್ಷ್ಮಣ ರೇಖೆ ದಾಟುವಂತಿಲ್ಲ. ನಾನು ಪರತಂತ್ರಳು, ಪರಾಧೀನೆ. ಒಂದು ಮುಷ್ಟಿ ಅಕ್ಕಿ ಹಾಕುವ ಸ್ವಾತಂತ್ರ್ಯವೂ ನನಗಿಲ್ಲ. ನನ್ನನ್ನು ಕ್ಷಮಿಸಿ ಎಂದಳು. ವೃದ್ಧ ಬ್ರಾಹ್ಮಣ ಹೇಳಿದ, ನಿನ್ನ ಪತಿಯ ಹಂಗೆ ಬೇಡ. ನಿನ್ನ ಮೂಗಿನಲ್ಲಿರುವ ಮೂಗೂತಿ ನಿನ್ನ ತವರಿನವರು ಕೊಟ್ಟಿದ್ದು. ಅದನ್ನು ದಾನ ಮಾಡಿ ಪುಣ್ಯ ಕಟ್ಟಿಕೋ. ಅದನ್ನು ಮಾರಿ ಬಂದ ಹಣದಿಂದ ಉಪನಯನ ನೆರವೇರಿಸುವೆ ಎಂದನು. ಸರಸ್ವತಿ ಯೋಚಿಸಿದಳು. ಕೇಳುತ್ತಿರುವವನು ಒಬ್ಬ ವಿಪ್ರೋತ್ತಮ, ಅದು ಧರ್ಮ ಕಾರ್ಯದ ಉಪನಯನ ಮಾಡಲು ಇಲ್ಲ ಎಂದು ಹೇಗೆ ಹೇಳಲಿ? ಬೆಲೆ ಬಾಳುವ ಮೂಗುತಿಯನ್ನು ದಾನ ಮಾಡಿದರೆ ನನ್ನ ಪತಿ ಹಾಗೆ ಬಿಡುವರೇ? ಪಾಂಡುರಂಗ, ಇದೆಂಥ ಧರ್ಮ ಸಂಕಟ, ನಾನೇನು ಮಾಡಲಿ? ಯೋಚಿಸಿ ಏನಾದರಾಗಲಿ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಎಂದು ಮೂಗುತಿಯನ್ನು ತೆಗೆದು, ವಿಪ್ರರೇ ತೆಗೆದುಕೊಳ್ಳಿ ಎಂದು ಅವನ ಬೊಗಸೆಗೆ ಹಾಕಿ ಕೃಷ್ಣಾರ್ಪಣ ಎಂದಳು. ಬ್ರಾಹ್ಮಣ ಅವಳ ಗುಣವನ್ನು ಕೊಂಡಾಡಿ ಹೊರಟನು. ವೃದ್ಧ ಬ್ರಾಹ್ಮಣ ನಾಯಕನ ಅಂಗಡಿಗೆ ಬರುತ್ತಾನೆ. ಉಂಗುರವನ್ನು ನಾಯಕನಿಗೆ ಕೊಟ್ಟು, ಇದರ ತೂಕದ ಹಣವನ್ನು ಕೊಡು, ಅದರಿಂದ ನನ್ನ ಮಗನ ಉಪನಯನ ಮಾಡುವೆ ಎಂದನು. ನಾಯಕ ಉಂಗುರ ನೋಡಿ ಆಶ್ಚರ್ಯಚಕಿತನಾಗಿ, ಇದು ನನ್ನ ಪತ್ನಿ ಸರಸ್ವತಿಯದ್ದು, ಹೀಗೆ ಆಲೋಚನೆಯಲ್ಲಿ ಮುಳುಗಿದ್ದ. ಆ ಬ್ರಾಹ್ಮಣ, ಏನು ಮೀನಾಮೇಷ ಎಣಿಸುತ್ತಿರುವೆ? ನನ್ನ ಉಂಗುರಕ್ಕೆ 400 ರೂಪಾಯಿ ಕೊಡುವುದಾದರೆ ಕೊಡು, ಇಲ್ಲದಿದ್ದರೆ ಬೇಡ ಎಂದು ಉಂಗುರವನ್ನು ಅವನ ಮುಂದೆ ಬಿಸಾಕಿ ಬೇಗನೆ ಹೊರಟು ಬಿಟ್ಟನು. ಅವನ ನಡವಳಿಕೆಗೆ ಗಾಬರಿಗೊಂಡ ನಾಯಕ, ಬ್ರಾಹ್ಮಣ ಎಲ್ಲಿ ಹೋದ ನೋಡು ಎಂದು ಕಾರುಕನ ಗೋವಿಂದನಿಗೆ ಹೇಳಿದನು. ಸ್ವಲ್ಪ ಹೊತ್ತಿಗೆ ಬಂದ ಗೋವಿಂದ, ಸ್ವಾಮಿ, ಬ್ರಾಹ್ಮಣ ಪಾಂಡುರಂಗನ ದೇವಾಲಯದ ಒಳಗೆ ಹೋಗಿದ್ದನ್ನು ನೋಡಿದೆ, ಮತ್ತೆ ನನಗೆ ಕಾಣಲಿಲ್ಲ ಎಂದನು. ಹೀಗಾಗಲು ಹೇಗೆ ಸಾಧ್ಯ ಎಂದುಕೊಂಡ ನಾಯಕ ಉಂಗುರವನ್ನು ಪುಟ್ಟ ಬಂಗಾರದ ಭರಣಿಯಲ್ಲಿಟ್ಟು, ಅದನ್ನು ಸಂಪುಟದಲ್ಲಿಟ್ಟು, ಸಂಪುಟವನ್ನು ಕಬ್ಬಿಣ ಪೆಟ್ಟಿಗೆಯಲ್ಲಿಟ್ಟು, ಕಬ್ಬಿಣ ಪೆಟ್ಟಿಗೆಯನ್ನು ತಿಜೋರಿ ಒಳಗಿಟ್ಟು ಬೀಗವನ್ನು ಹಾಕಿ, ಅಂಗಡಿಗೆ ಬೀಗ ಹಾಕಿ, ಬೀಗದ ಕೈ ಗೊಂಚಲನ್ನು ಸೊಂಟಕ್ಕೆ ಸಿಗಸಿ ಮನೆಗೆ ಬಂದನು. ಪತ್ನಿಯ ಮೂಗು ನೋಡಿ ಮೂಗುತಿ ಇರಲಿಲ್ಲ.
ಸರಸ್ವತಿ ಮೂಗುತಿ ಕೊಡು ಎಂದನು. ನಾನು ಧ್ಯಾನ ಮಾಡುತ್ತಿದ್ದೇನೆ, ಬಂದು ಕೊಡುತ್ತೇನೆ ಎಂದಳು. ಎಲ್ಲಿದೆ ಹೇಳು, ನಾನೇ ತೆಗೆದುಕೊಳ್ಳುತ್ತೇನೆ ಎಂದನು. ಏನು ಹೇಳಲಿ ಪಾಂಡುರಂಗ, ನೀನೇ ಗತಿ. ಮೂಗುತಿ ಇದೆ ಎಂದರೆ ಗಂಡನಿಗೆ ಸುಳ್ಳು ಹೇಳಿದಂತೆ, ಇಲ್ಲ ಎಂದರೆ ಪ್ರಮಾದವಾಗುತ್ತೆ. ಹೇಗೆ ಹೇಳಿದರೂ ಮನೆ ರಣರಂಗವಾಗುತ್ತದೆ. ಎಲ್ಲಿಂದ ತರಲಿ? ಇದಕ್ಕಿಂತ ನಾನೇ ಪ್ರಾಣತ್ಯಾಗ ಮಾಡುವೆ ಎಂದು ವಜ್ರದ ಹರಳನ್ನು ತೇಯ್ದು ನುಂಗಲು ಹೊರಟಳು. ಆಗ ಟಣ್ಣಂತ ನೀರು ಕುಡಿಯುತ್ತಿದ್ದ ತಾಲಿಯಲ್ಲಿ ಏನೋ ಬಿದ್ದಂತಾಯಿತು. ನೋಡಿದಾಗ ಅವಳ ಮೂಗುತಿ ಸಿಕ್ಕಿತು. ಮೂಗುತಿ ನೋಡಿದಳು. ಇದೇ ಬ್ರಾಹ್ಮಣನಿಗೆ ಕೊಟ್ಟ ಮೂಗುತಿ. ಸರಸ್ವತಿ ಸ್ವಲ್ಪ ಸ್ತಬ್ಧಳಾದಳು. ಆತ ಸಾಧಾರಣ ಬ್ರಾಹ್ಮಣ ಅಲ್ಲ, ಶ್ರೀಮನ್ನಾರಾಯಣನೇ ಬಂದಿದ್ದನು ಎಂದು ತಿಳಿಯಿತು. ಹೇ ನಾರಾಯಣ! ಭಾವನೆಗಳನ್ನು ಹತ್ತಿಕ್ಕಿ ಹೊರಗೆ ಬಂದು ಮೂಗುತಿ ಪತಿಯ ಕೈಗೆ ಕೊಟ್ಟಳು. ಉಂಗುರ ನೋಡಿ ನಾಯಕ ದಿಗ್ಭ್ರಮೆಗೊಂಡ ಕೂಡಲೇ ವ್ಯಾಪಾರದ ಮಳಿಗೆಗೆ ಓಡಿದನು. ಎಲ್ಲ ಬಾಗಿಲುಗಳು ಬೀಗ ಹಾಕಿದ್ದು ಭದ್ರವಾಗಿತ್ತು. ತಿಜೋರಿಯನ್ನು ತೆಗೆದು ಒಂದೊಂದೇ ತೆಗೆದು ನೋಡಿದನು. ಅಲ್ಲಿದ್ದ ಎಲ್ಲ ಆಭರಣಗಳೂ ಇದ್ದವು. ಮೂಗುತಿ ಮಾತ್ರ ಇರಲಿಲ್ಲ. ಏನಾಗುತ್ತಿದೆ ಮನಸ್ಸು ಎಂದು ಚಿಂತಿಸತೊಡಗಿದ. ಅಂಗಡಿ ಬಾಗಿಲು ಮುಚ್ಚದೆ ಸರಸರನೆ ಮನೆಗೆ ಬಂದನು. ಮನೆಯಲ್ಲಿ ಏನು ನಡೆಯಿತು ಎಂದು ಕೇಳಿದ. ನಡೆದ ಸಂಗತಿಯನ್ನು ಸರಸ್ವತಿಯು ಹೇಳಿದಳು. ಕೇಳಿದ ನಾಯಕನು, ಅಯ್ಯೋ ದೇವರೇ, ನನ್ನ ಮನೆ ಬಾಗಿಲಿಗೆ ಪಾಂಡುರಂಗನೇ ಬಂದರೂ ಗುರುತು ಹಿಡಿಯದೆ ನಿನ್ನನ್ನು ಹಾಗೆ ಕಳಿಸಿ ನಾನೇ ನರಕಕೂಪಕ್ಕೆ ಬಿದ್ದೆನಲ್ಲ. ನಿನ್ನ ದರ್ಶನ ಭಾಗ್ಯ ನನಗೆ ದೊರೆಯಲಿಲ್ಲ, ನಾನು ಪಾಪಿಯಾದೆ. ಹೇ ಪಾಂಡುರಂಗ, ನನ್ನ ಮಗಳಿಗೆ ನೀನು ಯಾವ ರೂಪದಿಂದ ಬರುತ್ತಿದ್ದೆಯೋ ಆ ರೂಪದಲ್ಲೇ ಬಂದು ನನಗೆ ದರ್ಶನ ಕೊಡುವ ತನಕ ಅನ್ನ ಪಾನಾದಿಗಳನ್ನು ತೊರೆದು ನಿನ್ನ ಚರಣಗಳಲ್ಲಿ ಪ್ರಾಣತ್ಯಾಗ ಮಾಡುವೆ. ಹೇ ಸ್ವಾಮಿ, 6 ತಿಂಗಳು ಕಾಲ ನನ್ನ ಮನೆ ಬಾಗಿಲಿಗೆ ನೀನೇ ಬಂದರೂ ಗುರುತಿಸಲಿಲ್ಲ. ಇದೇನು ನಿನ್ನ ಮಾಯೆ? ಹಲುಬುತ್ತಾ ಪಾಂಡುರಂಗನ ಧ್ಯಾನದಲ್ಲಿ ಮಗ್ನನಾದನು. ಪತಿಯು ಉಪವಾಸ ಇದ್ದ ಮೇಲೆ ಪತ್ನಿ ಬಿಟ್ಟಾಳೆ? ಅವಳೂ ಉಪವಾಸ ಮಾಡುತ್ತಾ ಭಗವಂತನ ನಾಮಸ್ಮರಣೆ ಮಾಡುತ್ತಿದ್ದಳು. 3 ರಾತ್ರಿ ಕಳೆಯಿತು. ಸರಸ್ವತಿ ಮುಂಜಾನೆ ಸ್ನಾನ ಮುಗಿಸಿ ಅಂಗಳದಲ್ಲಿ ತುಳಸಿ ಪೂಜೆಯನ್ನು ಮಾಡುತ್ತಿದ್ದಳು. ಅವಳ ಎದುರಿಗೆ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾದ. ಹೇ ಸಾಧ್ವಿಮಣಿ, ನಿಮ್ಮಿಬ್ಬರ 3 ದಿನದ ಉಪವಾಸ ವ್ರತ ಹಾಗೂ ನಾಮಸ್ಮರಣೆಯಿಂದ ನಿನ್ನ ಪತಿಯ ದುರಿತ ಪಾಪಗಳೆಲ್ಲ ನಾಶವಾಗಿದೆ. ಅವನ ಮನಸ್ಸು ಇಂದ್ರಿಯಗಳು ಪರಿಶುದ್ಧವಾಗಿದೆ. ಇನ್ನು ಸಂಪತ್ತಿನ ವ್ಯಾಮೋಹ ಬಿಟ್ಟಿಲ್ಲ. ಸರ್ವಸಂಗ ಪರಿತ್ಯಾಗ ಮಾಡಿ ದಾಸನಾದರೆ ನನ್ನ ದರ್ಶನ ಭಾಗ್ಯ ದೊರೆಯುತ್ತದೆ. ನಿನ್ನ ಪತಿಗೆ ತಿಳಿಸು ಎಂದು ಅದೃಶ್ಯನಾದನು. ಭಗವಂತನ ನುಡಿಗಳನ್ನು ಪತಿಗೆ ಹೇಳಿದಳು. ನಾಯಕ ಹೇಳಿದ, ಭಗವಂತ, ಈ ಸಲವೂ ನನಗೆ ನಿನ್ನ ದರ್ಶನ ಭಾಗ್ಯ ಪಡೆಯುವ ಯೋಗ ಸಿಗಲಿಲ್ಲವೇ? ನಾನೆಂತಹ ಹತಭಾಗ್ಯ ಎಂದು ಪತ್ನಿಯತ್ತ ತಿರುಗಿ, ಭಗವಂತ, ನಿಂತ ಜಾಗವನ್ನಾದರೂ ತೋರಿಸು ಎಂದನು.
ಭಗವಂತನಿಂದ ಜಾಗಕ್ಕೆ ನಮಸ್ಕರಿಸಿ ಧೂಳಿಯನ್ನು ಹಚ್ಚಿಕೊಂಡು ಮನೆಯ ಒಳಗೆ ಹೋಗಿ ಕೂಡಿಟ್ಟ ಸಂಪತ್ತನ್ನೆಲ್ಲ ಬಿಸಾಡಿ ನಡುಬೀದಿಗೆ ಬಂದನು. ಸರ್ವಸಂಗ ಪರಿತ್ಯಾಗಿಯಾಗಿ ಪತ್ನಿ ಮಕ್ಕಳೊಡನೆ ಹೊರಟ ನಾಯಕನನ್ನು ಕಂಡು ಊರಿನವರು ಆಶ್ಚರ್ಯಗೊಂಡರು. ಶ್ರೀನಿವಾಸ ನಾಯಕ ಪತ್ನಿ ಪುತ್ರರೊಂದಿಗೆ ಪುರಂದರಗಡದಲ್ಲಿ ನಾಮ ಸಂಕೀರ್ತನೆ ಮಾಡುತ್ತಾ ಬೀದಿಯೆಲ್ಲ ಸುತ್ತಿದ. ಎಲ್ಲ ಮನೆಗಳಲ್ಲೂ ತಾವೇ ತಂದು ನಾಯಕನ ಜೋಳಿಗೆಗೆ ಭಿಕ್ಷೆಯನ್ನ ಹಾಕಿದರು. ನಂತರ ಊರ ಹೊರಗಿದ್ದ ಆಂಜನೇಯನ ಗುಡಿಗೆ ಬಂದರು. ಭಿಕ್ಷೆಯಿಂದ ಬಂದ ದವಸ ಧಾನ್ಯಗಳಿಂದ ಸರಸ್ವತಿ ಪಾಕ ತಯಾರಿಸಿದಳು. ಮಾಡಿದ ಅಡುಗೆಯನ್ನು ಪಾಂಡುರಂಗನಿಗೆ ಅರ್ಪಿಸಿ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ನಾಯಕ ಕುಟುಂಬದೊಂದಿಗೆ ಊಟ ಮಾಡಿ ಆ ರಾತ್ರಿಯನ್ನ ಕಳೆದನು. ರಾತ್ರಿ ನಾಯಕನ ಕನಸಿನಲ್ಲಿ ಪಾಂಡುರಂಗ ದರ್ಶನ ಕೊಟ್ಟು, ಶ್ರೀನಿವಾಸ, ನೀನು ಪಂಪಾಕ್ಷೇತ್ರದ ಚಕ್ರತೀರ್ಥದ ಬಳಿ ಇರುವ ವ್ಯಾಸರಾಯ ಗುರುಗಳಲ್ಲಿ ಹೋಗಿ ದೀಕ್ಷೆ ಪಡೆದು ಹರಿದಾಸನಾಗು ಎಂದು ಪಾಂಡುರಂಗ ಆಜ್ಞೆ ಮಾಡಿದನು. ಮರುದಿನ ಬೆಳಗ್ಗೆ ನಾಯಕ ಪತ್ನಿ ಮಕ್ಕಳೊಂದಿಗೆ ಪಂಪಾಕ್ಷೇತ್ರದತ್ತ ಪಯಣ ಬೆಳೆಸಿದರು. ಮಾರ್ಗ ಮಧ್ಯದಲ್ಲಿ ಅರಣ್ಯಗಳಿದ್ದವು. ನಾಯಕನ ಪತ್ನಿ ಸರಸ್ವತಿ ಏನೋ ಭಯಗೊಂಡಂತೆ ಕಾಣುತ್ತಿದ್ದಳು. ನಾಯಕ ಪತ್ನಿಗೆ ಭಯ ಏಕೆ ಭಯ ಎಂದು ಕೇಳಿದ. ಏಕೋ ಗೊತ್ತಿಲ್ಲ, ಆತಂಕವಾಗುತ್ತಿದೆ ಎಂದಳು. ಎಲ್ಲವನ್ನೂ ತೊರೆದು ನಾವು ಹೊರಟಿರುವಾಗ ನಮಗೆ ಯಾವ ಥರ ಭಯ ಎಂದು ನಾಯಕ ಸೂಕ್ಷ್ಮವಾಗಿ ಆಕೆಯ ಸೊಂಟದಲ್ಲಿದ್ದ ಇಟ್ಟುಕೊಂಡ ಗಂಟನ್ನು ನೋಡಿ ಇದರಲ್ಲಿ ಏನಿದೆ ಎಂದು ಹೇಳಿದ. ಇದರಲ್ಲಿ ಏನಿರುತ್ತೆ, ನಿತ್ಯ ಹಾಕುವ ಒಂದೆರಡು ಬಟ್ಟೆ ಹಾಗೂ ನಿಮಗೆ ನೀರು ಕುಡಿಯಲು ದೇವರ ಮುಂದಿದ್ದ ಬಂಗಾರದ ತಾಲಿ ತಂದಿದ್ದೇನೆ ಎಂದಳು. ನಾಯಕ ತಕ್ಷಣ ಗಂಟು ಬಿಚ್ಚಿದ. ಇದು ಇರುವುದರಿಂದಲೇ ನಿನಗೆ ಭಯವಿದೆ ಎಂದು ಬಂಗಾರದ ತಾಲಿಯನ್ನು ತೆಗೆದು ದೂರಕ್ಕೆ ಬಿಸಾಕಿದನು. ನಂತರ ನಿಶ್ಚಿಂತೆಯಾಗಿ ಪಂಪಾಕ್ಷೇತ್ರದತ್ತ ಹೊರಟರು. ದೂರದಿಂದಲೇ ಹಂಪೆಯ ಗುಡಿ ಗೋಪುರಗಳು ಕಂಡಿತು. ಬಹಳ ಸಂತೋಷದಿಂದ ಬಂದು ವಿರೂಪಾಕ್ಷನಿಗೆ ನಮಸ್ಕಾರ ಮಾಡಿದರು. ಅಲ್ಲಿಂದ ವಾಲಿ ವಾಸವಾಗಿದ್ದ ಕಿಷ್ಕಿಂಧೆ ಹತ್ತಿರದಲ್ಲಿ ಪಂಪಾ ಸರೋವರ, ಸ್ವಲ್ಪ ಮುಂದೆ ಚಕ್ರತೀರ್ಥ, ಮಠದ ಭೋಜನ ಶಾಲೆ, ಗಜಶಾಲೆ ಎಲ್ಲವನ್ನೂ ನೋಡುತ್ತಾ ಮಠದ ಹೆಬ್ಬಾಗಿಲಿಗೆ ಬಂದರು. ಒಳಗೆ ನೋಡಿದರೆ ಎದುರಿಗೆ ವ್ಯಾಸರಾಯರು ಶಿಷ್ಯರಿಗೆ ಪಾಠವನ್ನು ಹೇಳುತ್ತಿದ್ದರು. ಗುರುಗಳನ್ನು ಕಂಡು ಪುಳಕಿತನಾದ ಶ್ರೀನಿವಾಸ ನಾಯಕ ಹೆಜ್ಜೆ ನಮಸ್ಕಾರ ಹಾಕುತ್ತಾ ಬಂದು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ದೂರದಲ್ಲಿ ನಿಂತಿದ್ದನು. ಗುರುಗಳು, ಬಾ ನಾಯಕ, ನಿನಗೆ ಸ್ವಾಗತ, ನಿನ್ನ ಆಗಮನವನ್ನೇ ನಾನು ಕಾಯುತ್ತಿದ್ದೆ ಎಂದರು. ಶ್ರೀಹರಿ ಬಲಿ ಚಕ್ರವರ್ತಿಗೆ ಪರೀಕ್ಷೆ ಮಾಡಿದಂತೆ ನಿನ್ನನ್ನು ಶ್ರೀಹರಿ ಕಠಿಣ ಪರೀಕ್ಷೆಗೆ ಒಳಪಡಿಸಿದ ಎಂದು ತಿಳಿಯಿತು. ಬಂದಿದ್ದು ಬಹಳ ಸಂತೋಷವಾಯಿತು. ಮಹಾಮಂಗಳಾರತಿ ಆಗುತ್ತದೆ. ಭೋಜನವಾದ ಮೇಲೆ ಒಂದೆಡೆ ಸೇರಿ ಮಾತನಾಡೋಣ ಎಂದರು.
ಮಂಗಳಾರತಿ ಭೋಜನದ ಬಳಿಕ ಸೇರಿದಾಗ ನಾಯಕ ಗುರುಗಳಿಗೆ ನಮಸ್ಕರಿಸಿ, ತಮಗೆ ತಿಳಿಯದ ಸಂಗತಿಗಳೇ ಇಲ್ಲ. ನಾನು ಈ ಹಿಂದೆ ಇಲ್ಲಿಗೆ ಅನೇಕ ಸಲ ಬಂದಿದ್ದೆ. ಆದರೆ ತಮ್ಮ ದರ್ಶನವನ್ನು ಮಾಡಲಿಲ್ಲ ಎಂಬ ನೋವು ಈಗ ನೋವಾಗುತ್ತಿದೆ ಎಂದರು. ಎಲ್ಲಕ್ಕೂ ಕಾಲ ಕರ್ಮ ಕೂಡಿ ಬರಬೇಕು, ಎಲ್ಲ ಕಳೆದಾಗ ಕೂಡಿ ಬರುತ್ತದೆ ಎಂದರು ಗುರುಗಳು. ಮರುದಿನ ಮಠದಲ್ಲಿ ನಡೆದ ಸುದರ್ಶನ ಹೋಮ ಮುಗಿದ ಮೇಲೆ ನಾಯಕ ಮತ್ತು ಅವನ ಕುಟುಂಬದವರಿಗೆ ವ್ಯಾಸರಾಯರು ಚಕ್ರಾಂಕನ ಧಾರಣೆ ಮಾಡಿ ನಾಯಕನಿಗೆ ಮಂತ್ರೋಪದೇಶ ಮಾಡಿ ಭಾಗವತದ ಧರ್ಮೋಪದೇಶ ಮಾಡಿದರು. ನಾಯಕ ಹರಿದಾಸನಾದ. ಮುಂದೆ ನೀನು ರಚಿಸುವ ಕಾವ್ಯಗಳನ್ನು ಪುರಂದರ ವಿಠ್ಠಲನಿಗೆ ಅಂಕಿತ ಮಾಡಿ ಕೃತಾರ್ಥರಾಗಿ ಎಂದು ವ್ಯಾಸರಾಯರು ಅಪ್ಪಣೆಯನ್ನ ಕೊಟ್ಟರು. ಈಗ ಶ್ರೀನಿವಾಸ ನಾಯಕ ಪುರಂದರದಾಸರಾದರು. ಜಗತ್ತಿನ ಎಲ್ಲ ಬಂಧಗಳಿಂದ ಬಿಡುಗಡೆ ಹೊಂದಿ ಆನಂದಿತರಾಗಿ ಪುರಂದರ ವಿಠ್ಠಲನ ಅಂಕಿತನಾಮದ ಹಾಡನ್ನು ಹೇಳುತ್ತಾ ಭಗವಂತನ ದಾಸರಾದರು. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಕರ್ಣ ಶುಭಕರ್ಣ, ಇಂದಿನ ಯೋಗ ಶುಭಯೋಗ, ಇಂದಿನ ಲಗ್ನ ಶುಭ ಲಗ್ನ, ಇಂದು ಪುರಂದರ ವಿಠ್ಠಲ ರಾಯನ ಪಾಡಿದ ದಿನವೇ ಶುಭ ದಿನವು ಎಂದು ಪುಳಕಿತರಾಗಿ ತಂಬೂರಿ ಮೀಟುತ್ತಾ ಹಾಡುತ್ತಾ ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿ ಕುಣಿದಾಡುತ್ತಾ ನಲಿದಾಡುತ್ತಿದ್ದರೆ ಜೊತೆಯಾಗಿ ಅವರ ನಾಲ್ಕು ಜನ ಪುತ್ರರು ತಾಳ ಮದ್ದಲೆ ನುಡಿಸುತ್ತಾ ಬೀದಿ ಬೀದಿಯಲ್ಲಿ ಸಾಗುತ್ತಿದ್ದರು. ಹಾದಿ ಬೀದಿಗಳಲ್ಲಿನ ಜನರು ಅವರ ಅನುಯಾಯಿಗಳಾಗಿ ಭಕ್ತರ ಗುಂಪು ದೊಡ್ಡದಾಗಿತ್ತು. ಶ್ರೀನಿವಾಸ ನಾಯಕ ಗುರುಗಳ ಉಪದೇಶವಾದ ಮೇಲೆ ಅವರು ಸಿದ್ಧಪುರುಷರಾದರು. ಅವರ ಹಾಡಿದ ಮಾತುಗಳೇ ಛಂದೋಬದ್ಧವಾದ ಕೃತಿ ರತ್ನಗಳಾದವು. ದೀಕ್ಷೆ ಕೊಟ್ಟ ಗುರುಗಳಿಗೆ ಭಕ್ತಿಯಿಂದ ನಮನ ಸಲ್ಲಿಸುತ್ತಾ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನ್ನೋದಿದರೇನು ವ್ಯರ್ಥವಾಯಿತು ಭಕುತಿ, ಆರು ಶಾಸ್ತ್ರವನ್ನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು, ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು, ತಮ್ಮ ಜ್ಞಾನೋದಯಕ್ಕೆ ಕಾರಣಳಾದ ಪತ್ನಿಯ ಕಡೆ ತಿರುಗಿ ಆದದ್ದೆಲ್ಲ ಒಳಿತೇ ಆಯಿತು, ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು, ದಂಡಿಗೆ ಬೆತ್ತ ಹಿಡಿಯುವುದಕ್ಕೆ ಮಂಡೆಬಾಗಿ ನಾಚುತ್ತಲಿದ್ದೆ, ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳಯ್ಯ, ತುಳಸಿ ಮಾಲೆ ಹಾಕುವುದಕ್ಕೆ ಅರಸನೆಂದು ತಿರುಗುತ್ತಲಿದ್ದೆ, ಸರಸಿಜಾಕ್ಷ ಶ್ರೀ ಪುರಂದರ ವಿಠ್ಠಲನು ತುಳಸಿ ಮಾಲೆ ಹಾಕಿದನಯ್ಯ. ಹೀಗೆ ಪುರಂದರದಾಸರು ನಿತ್ಯ ಮುಂಜಾನೆ ಸ್ನಾನ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ತಂಬೂರಿ ಮೀಟುತ್ತಾ ಭಗವಂತನ ಗುಣಗಾನ ಮಾಡುತ್ತಾ ಗ್ರಾಮ ಪ್ರದಕ್ಷಿಣೆ ಮಾಡುತ್ತಿದ್ದರು. ಊರಿನ ಜನ ಭೇದ ಭಾವವಿಲ್ಲದೆ ಜೋಳಿಗೆ ಹಾಕಿಕೊಂಡು ದಾಸರ ಜೊತೆ ಸೇರಿ ಅವರ ಜೊತೆ ಧ್ವನಿಗೂಡಿಸಿ ಹಾಡುತ್ತಾ ಭಕ್ತಾದಿಗಳು ಕೊಟ್ಟ ಭಿಕ್ಷೆಯನ್ನು ದಾಸರ ಮನೆಗೆ ತಂದು ಹಾಕುತ್ತಿದ್ದರು.
ದಾಸರನ್ನು ಕಾಣಲು ಬಂದ ಎಲ್ಲರಿಗೂ ದಾಸರ ಮನೆಯಲ್ಲಿ ವಸತಿ, ಭೋಜನ ವ್ಯವಸ್ಥೆ ಇರುತ್ತಿತ್ತು. ಯಾರೆಷ್ಟೇ ಕೊಡಲಿ ಮರುದಿನಕ್ಕೆ ಬೇಕೆಂದು ಸಂಗ್ರಹಿಸದೆ ಆಯಾ ದಿನಕ್ಕೆ ಅಗತ್ಯವಿದ್ದಷ್ಟು ಮಾತ್ರ ಬಳಸಿಕೊಳ್ಳುತ್ತಿದ್ದರು. ನಿತ್ಯ ಬರುವ ಭಿಕ್ಷೆ ಆಯಾ ದಿನಕ್ಕೆ ಮಾತ್ರ ಸೀಮಿತವಾಗಿರುತ್ತಿತ್ತು. ದಾಸರು ಪತ್ನಿ ಪುತ್ರರಿಗೆ ಹೇಳುತ್ತಿದ್ದ ಒಂದು ಪದ, ಸಾಲ ಮಾಡಬೇಡ, ಸಾಲದೆನಬೇಡ, ನಾಳೆಗಿಡಬೇಡ ಎಂದು. ಜಿಪುಣ ಗ್ರೇಸರ ಎಂಬ ಕುಖ್ಯಾತಿ ಪಡೆದಿದ್ದ ಶ್ರೀನಿವಾಸ ನಾಯಕ ನವಕೋಟಿ ನಾರಾಯಣರಾಗಿ ಕೃಷ್ಣದೇವರಾಯನ ಆಸ್ಥಾನದ ವಣಿಕರಾಗಿದ್ದು ಸಕಲ ವೈಭೋಗ ಸಂಪತ್ತನ್ನೆಲ್ಲ ತೊರೆದು ಭಗವಂತನ ದಾಸರಾಗಿ ಭಗವಂತನ ಗುಣಗಾನ ಮಾಡಲು ಅವರ ಬಾಯಿಂದ ಬರುತ್ತಿದ್ದ ಪದಗಳೇ ಸಮಾಜದ ಅಂಕುಡೊಂಕುಗಳನ್ನು ತಿಳಿಸಿ ಅದನ್ನು ಸರಿಪಡಿಸುವ ಪ್ರಯತ್ನದಲ್ಲಿ ಪುರಂದರದಾಸರ ಪದಗಳೇ ಗೀತೆಗಳಾಗಿ ಲೋಕವಿಖ್ಯಾತರಾದರು. ಸರಳ ಪದಗಳು ಸಾಮಾನ್ಯ ಜನರ ಬಾಯಲ್ಲೂ ಹರಿದಾಡಿ ಭಗವಂತನ ದಾಸರಾದ ಪುರಂದರದಾಸರ ಹೆಸರು, ಅವರ ಸಾಧನೆ ಅಚಂದ್ರಾರ್ಕವಾಗಿ ಎಲ್ಲರ ಮನೆ ಮನೆಗಳಲ್ಲೂ ಬೆಳಗುತ್ತಿದ್ದಾರೆ. ಸ್ನೇಹಿತರೆ, ಎಲ್ಲವೂ ಕೃಷ್ಣಾರ್ಪಣಮಸ್ತು ಎಂದು ಒಂದು ಬಾರಿ ಹೇಳಿಕೊಳ್ಳಿ. ಧನ್ಯವಾದಗಳು.